Purna Padma Art and Dishesಗೆ ನಿಮಗೆಲ್ಲ ಸ್ವಾಗತ. ನಾನು ನಿಮ್ಮ ಅನ್ನಪೂರ್ಣ ಜಗದೀಶ್. ಇವತ್ತೊಂದು ಸ್ಪೆಷಲ್ ಐಟಮ್ ತೋರಿಸ್ತಾ ಇದ್ದೀನಿ. ಏನು ಅಂದರೆ Rich protein homemade malt ಅಂತ. ಅಂದರೆ ಹೋಮ್ ಮೇಡ್ ಮಾಲ್ಟ್ ಅಂತ ಪೌಡ್ರ್ ನೀವು ಮಾಡಿಟ್ಕೊಂಡ್ರೆ ಅಂಗಡಿಯಿಂದ ತರೋ ಅವಶ್ಯಕತೆ ಇಲ್ಲ. ಇದು ಮಕ್ಕಳಿಗೆ, ದೊಡ್ಡವ್ರಿಗೆ, ಎಲ್ಲರಿಗೂ, ಏಜ್ ಇದೇನಿಲ್ಲ. ನಾನು ಹೇಳ್ತಾ ಇದ್ದೀನಿ ಸ್ಪೆಷಲಿ ಫಾರ್ ಚಿಲ್ಡ್ರನ್ ಅಂತ ಹೇಳಿ. ನೋಡಿ, ಅದಕ್ಕೆ ನಾನು ತೆಳ್ಳನೆ ಅವಲಕ್ಕಿ, ಪೇಪರ್ ಅವಲಕ್ಕಿ ಅಂತ ಸಿಕ್ಕತ್ತೆ, ಅದನ್ನು ನಾನು 4 ಬೌಲ್ ತೊಗೊಂಡಿದ್ದೀನಿ. ಕಡಲೆಕಾಯಿ ಬೀಜ, ಬಾದಾಮಿ, ಖರ್ಜೂರ, ಗೋಡಂಬಿ ಮತ್ತು ಇದು ಬೀಜ ಸಿಕ್ಕತ್ತೆ ನಿಮಗೆ ಅಂಗಡಿಯಲ್ಲಿ. ನಿಮಗೆ ಇದ್ರದ್ದು ಬೀಜ ಅಂತ ಕೇಳಿದರೆ ಸಿಕ್ಕತ್ತೆ. ಇದು ಅಡಿಕೆ ಪುಡಿಗೆ ಎಲ್ಲ ಹಾಕ್ತಾರೆ. ಕರ್ಬೂಜದ ಬೀಜ ಅಂತ ಕೇಳಿದರೆ. ಇದು ಬಂದು ದ್ರಾಕ್ಷಿ, ಯಾಲಕ್ಕಿ, ಪಿಸ್ತಾ, ತುಪ್ಪ ಮತ್ತು ಕಲ್ಸಕ್ಕರೆ, ಕೆಂಪು ಕಲ್ಸಕ್ಕರೆ ಇಟ್ಕೊಂಡಿದ್ದೀನಿ. ಕೆಂಪು ಕಲ್ಸಕ್ಕರೆ ವಿಶೇಷ ಏನು ಅಂದರೆ ಅದನ್ನು ಜೇನುತುಪ್ಪದಲ್ಲಿ ನೆನೆಸ್ಬಿಟ್ಟು ಮಾಡಿರ್ತಾರೆ ಅಂತ ಹೇಳಿ ಕೆಂಪು ಕಲ್ಸಕ್ಕರೆ ಇಟ್ಕೊಂಡಿದ್ದೀನಿ. ಇದು ಯಾವ್ದು ಮೊದಲು ಯಾವ್ದು ಆಮೇಲೆ ಅಂತ ಇಲ್ಲ, ನೀವು ಎಲ್ಲನೂ ಒಂದೊಂದು ಸ್ಪೂನ್ ತುಪ್ಪ ಹಾಕ್ಕೊಂಡು ಸ್ವಲ್ಪ ಚೆನ್ನಾಗೇ ಹುರ್ಕೋಬೇಕು. ಅಂದರೆ ಅದನ್ನು ಚೆನ್ನಾಗಿ ಹುರ್ಕೊಂಡ್ಮೇಲೆ ಆಮೇಲೆ ಪೌಡ್ರ್ ಮಾಡೋದು ತೋರಿಸ್ತೀನಿ ನಾನು. ಇವಾಗ ಕ್ಲೀನಾಗಿ ಹುರ್ಕೊಳ್ಳೋದು ಇದನ್ನು. ಈ ಖರ್ಜೂರ ಅಷ್ಟೇ ಸಣ್ಣದಾಗಿ ಪೀಸ್ ಮಾಡ್ಕೊಂಡ್ಬಿಟ್ಟು ಅದನ್ನು ಅಷ್ಟೇ ತುಪ್ಪ ಹಾಕ್ಬಿಟ್ಟು ಚೆನ್ನಾಗಿ ಬಿಸಿ ಮಾಡ್ತೀನಿ. ನೋಡಿ, ಇದಿಷ್ಟನ್ನು ನಿಮಗೆ ಐಟಮ್ಸ್ ಏನು ಅನ್ನೋದು ತೋರಿಸಿದ್ದೀನಿ. ಇದನ್ನು ಬಾಣಲಿಯಲ್ಲಿ ಒಂದೊಂದು ಸ್ಪೂನೇ ತುಪ್ಪ ಹಾಕ್ಬಿಟ್ಟು ಇದನ್ನೆಲ್ಲ ಹುರ್ಕೊಳ್ತೀನಿ. ಇವಾಗ ನಾನು ಎಲ್ಲನೂ ಬಾಣಲಿಯಲ್ಲಿ ಒಂದೊಂದು ಸ್ವಲ್ಪನೇ ತುಪ್ಪ, ನೋಡಿ ಅವಾಗೆ ತೊಗೊಂಡಿದ್ದಕ್ಕಿಂತ ನೋಡಿ ಎಷ್ಟೊಂದು ಉಳಿದಿದೆ ಇದರಲ್ಲಿ. ಒಂದೊಂದು ಸ್ಪೂನ್ ಹಾಕ್ಕೊಂಡು ನಾನು ಇದನ್ನೆಲ್ಲನೂ ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ್ದೀನಿ. ಈಗ ಅವಲಕ್ಕಿ ಮಾತ್ರ ನಿಮಗೆ ತೋರಿಸ್ತಾ ಇದ್ದೀನಿ. ನಾನು ಇಷ್ಟೇ ತೊಗೊಂಡಿದ್ರು ಅದು ಫ್ರೈ ಮಾಡಿದಾಗ, ಅಂದರೆ ಹುರ್ಕೊಂಡಾಗ ಅದು ಡಬಲ್ ಆಗುತ್ತೆ. ಅಂದರೆ ನೋಡಿ, ಈ ಥರ ಗರ್ಗರಿ ಅಂತ ಆಗೋದ್ರಿಂದ ನಿಮಗೆ ಅದು ಫ್ರೈ ಆದಾಗ ಡಬಲ್ ಆಗಿ ಕಾಣುತ್ತೆ. ಇನ್ನು ಮಿಕ್ಕಿದ ಕಡಲೆಕಾಯಿ ಬೀಜ, ಇದು ಬಾದಾಮಿ ಮತ್ತು ಇದು ಕರ್ಬೂಜದ ಬೀಜ, ಪಿಸ್ತಾ ಎಲ್ಲನೂ ನಾನು ಹಾಗೆ ಹುರ್ಕೊಂಡಿದ್ದೀನಿ. ನೀವು ಇದಕ್ಕೆ ಹಾಕುವಾಗ ಮಿಕ್ಸರ್ಗೆ ಮಾತ್ರ ನೀವು ಹೇಗೆ ಹಾಕಬೇಕು ಅಂದರೆ ಫಸ್ಟ್ ಅವಲಕ್ಕಿ ಹಾಕ್ಕೊಂಡ್ಬಿಡಿ, ಅದು ಬೇಗ ನುಣ್ಣಗಾಗತ್ತೆ. ಆಮೇಲೆ ಕಡಲೆಕಾಯಿ ಬೀಜ, ಬಾದಾಮಿ, ಇದನ್ನು ಆದಷ್ಟು ಒಂದೊಂದನ್ನೇ ಯಾವುದು ನುಣ್ಣಗಾಗತ್ತೆ ಅಂತ ನೋಡಿಕೊಂಡು ಹಾಕ್ಕೊಳ್ಬೇಕು. ದ್ರಾಕ್ಷಿ ಮತ್ತು ಖರ್ಜೂರ ಲಾಸ್ಟಲ್ಲಿ ಹಾಕ್ಕೊಳ್ತೀನಿ. ಆಮೇಲೆ ನಿಮ್ಗೆ ಇದನ್ನೆಲ್ಲ ಹಾಕ್ಕೊಂಡ್ಬಿಟ್ಟು ತೋರಿಸ್ತೀನಿ. ನೋಡಿ, ಇದು ಕೂಡ ಯಾಲಕ್ಕಿ ಕೂಡ ನಾನು ಬಾಣಲಿಯಲ್ಲಿ ಅದನ್ನು ಕೂಡ ತುಪ್ಪ ಒಂಚೂರು ಇತ್ತಲ್ಲ ಅದನ್ನು ಕರೆದ ಹಾಗೆ ಮಾಡ್ಕೊಂಡ್ಬಿಟ್ಟಿದ್ದೀನಿ. ಈಗ ನಾನು ಇದನ್ನೆಲ್ಲ ಮಿಕ್ಸರ್ಗೆ ಹಾಕಿ ನಿಮಗೆ ತೋರಿಸ್ತೀನಿ.
ನೋಡಿ, ಇವಾಗ ನಾನು ಇದು ಕಡಲೆಕಾಯಿ ಬೀಜ, ಬಾದಾಮಿ ಮತ್ತು ಕರ್ಬೂಜದ ಬೀಜ ಇತ್ತಲ್ಲ ಅದು, ಪಿಸ್ತಾ, ಏಲಕ್ಕಿ ಪುಡಿ ಎಲ್ಲ ಹಾಕ್ಬಿಟ್ಟು ಈ ಥರ ನಾನು ನುಣ್ಣಗೆ ಪುಡಿ ಮಾಡ್ಕೊಂಡಿದ್ದೀನಿ, ನಿಮಗೆ ಗೊತ್ತಾಗುತ್ತೆ. ಮತ್ತು ಅವಲಕ್ಕಿ ಇತ್ತಲ್ಲ, ಅವಲಕ್ಕಿ ಅಂತೂ ಏನೂ ಕಷ್ಟ ಇಲ್ಲ, ನುಣ್ಣಗೆ ಪೌಡ್ರ್ ಆಗಿಬಿಡುತ್ತೆ. ಇದು ಬಂದು ಇದೊಂದು ಸ್ವಲ್ಪ ನಿಧಾನ ಆಗುತ್ತೆ, ನೀವು ಪೀಸ್ ಪೀಸ್ ಮಾಡಿ ಹಾಕಿ. ಇದು ಖರ್ಜೂರ ನೋಡಿ, ಅದು ಕೂಡ ಎಷ್ಟು ಚೆನ್ನಾಗಿ ಪುಡಿ ಆಗೋಗ್ಬಿಡುತ್ತೆ. ಇದು ಕಲ್ಸಕ್ಕರೆ, ಕೆಂಪು ಕಲ್ಸಕ್ಕರೆ ಇಟ್ಕೊಂಡಿದ್ನಲ್ಲ ಅದ್ರ ಪುಡಿ. ಇದು ದ್ರಾಕ್ಷಿ ನೋಡಿ, ಇದು ಮೆತ್ತಗಾಗುತ್ತೆ. ಇದನ್ನು ನೀವು ಲಾಸ್ಟಲ್ಲಿ ಹಾಕಿ ಮಿಕ್ಸ್ ಮಾಡ್ಕೊಳ್ಳಿ. ಇವಾಗ ನಾನು ಇದಕ್ಕೆ ಒಂದೊಂದೇ ಹಾಕಿಬಿಟ್ಟು ಮಿಕ್ಸ್ ಮಾಡಿಬಿಡ್ತೀನಿ ನೋಡಿ. ಇದು ಒಂದೊಂದೇ ಹಾಕಿ ನಾನು ಇದಕ್ಕೆಲ್ಲನೂ ಚೆನ್ನಾಗೇ ಮಿಕ್ಸ್ ಮಾಡಬೇಕು. ಮಿಕ್ಸ್ ಆದಾಗಲೇ ನಿಮ್ಗೆ ಗೊತ್ತಾಗೋದು, ಅದು ಒಳ್ಳೆ ಮಾಲ್ಟ್ ಥರನೇ ಪೌಡ್ರ್ ಥರ ಆಗೋಗ್ಬಿಡುತ್ತೆ. ನೋಡಿ, ಇದು ಕೂಡ ನಿಮ್ಗೆ ಗೊತ್ತಾಗುತ್ತೆ ಎಷ್ಟು ಚೆನ್ನಾಗಿ ಪೌಡ್ರ್ ಆಗೋಗ್ಬಿಟ್ಟಿದೆ ಖರ್ಜೂರ. ಇವಾಗ ಕಲ್ಸಕ್ಕರೆ ಪುಡಿ ಹಾಕ್ತಾಯಿದ್ದೀನಿ. ಕೆಂಪು ಕಲ್ಸಕ್ಕರೆ ಯಾಕೆ ಹಾಕಿದ್ದೀನಿ ಅಂದರೆ ನಾನು ನಿಮ್ಗೆ ಆವಾಗಲೇ ಹೇಳಿದೆ, ಅದನ್ನು ಜೇನುತುಪ್ಪದಲ್ಲಿ ನೆನೆಸಿ ಮಾಡ್ತಾರೆ ಅದನ್ನು, ಅದಕ್ಕೋಸ್ಕರ ಅದನ್ನು ಹಾಗೆ ಹಾಕಿದ್ದೀನಿ. ದ್ರಾಕ್ಷಿ ಮಾತ್ರ ಇದೆಲ್ಲ ಮಿಕ್ಸ್ ಆದಮೇಲೆ ಲಾಸ್ಟಿಗೆ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ, ಇದನ್ನು ನಿಧಾನವಾಗಿ ನೀವು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ನಿಮಗೆ ನೋಡಿ ಗೊತ್ತಾಗುತ್ತೆ, ಏನೂ ಇದಿಲ್ಲ, ಚೆನ್ನಾಗಿ ಪೌಡ್ರ್ ಥರ ಆಗೋಗ್ಬಿಟ್ಟಿದೆ ನೋಡಿ. ಇದು ತುಂಬ ಒಳ್ಳೆಯದು. ನಾನು ಆವಾಗಲೇ ಹೇಳಿದೆ ಅಲ್ವಾ, Rich protein ಅಂತ. ಇವಾಗ ಹಾಕಿರೋ ಸಾಮಾನುಗಳು ನಿಮಗೆ ಗೊತ್ತಾಗುತ್ತೆ. ನೋಡಿ, ಇವಾಗ ಎಲ್ಲನೂ ಮಿಕ್ಸ್ ಮಾಡಿಬಿಟ್ಟಿದ್ದೀನಿ. ಇವಾಗ ನೋಡಿ, ಈ ಥರ ಪೌಡ್ರ್ ಥರ ಆಗೋಗಿದೆ ಅದು. ಇದನ್ನು ನೀವು ಪಾಯಸದ ಥರ ಕೂಡ ಮಾಡ್ಕೊಂಡು ತಿನ್ಬೋದು. ಮತ್ತು ಬಿಸಿ ಬಿಸಿ ಹಾಲಿಗೆ ಒಂದು ಸ್ವಲ್ಪ ಹಾಕ್ಕೊಂಡು ಯಾರು ಬೇಕಾದ್ರೂ, ದೊಡ್ಡವರು ಚಿಕ್ಕವರು ಅಂತಿಲ್ಲ, ಆದರೆ ಮಕ್ಳಿಗೆ ಮಾತ್ರ ದಿನ ಒಂದು ಕ್ವಾಂಟಿಟಿ ಇಟ್ಕೊಂಡು ಒಂದು ಟೈಮ್ನಲ್ಲಿ ಒಂದು 7-8 ತಿಂಗಳ ಮಕ್ಕಳಿಂದನೇ ನೀವು ಸ್ಟಾರ್ಟ್ ಮಾಡ್ಬೋದು. ಒಂದು ಸ್ವಲ್ಪ ಹಾಲಲ್ಲಿ ಕಲಸ್ಬಿಟ್ಟು ಒಂದು ಸ್ವಲ್ಪ ಸ್ವಲ್ಪ ತಿನ್ನಿಸ್ಬೋದು. ನೋಡಿ, ದ್ರಾಕ್ಷಿನ ನಾನು ಲಾಸ್ಟ್ಗೆ ಹಾಕ್ಕೊಂಡು ಚೆನ್ನಾಗಿ ಅದ್ರ ಜೊತೆಯಲ್ಲೇ ಮಿಕ್ಸ್ ಆಗೋ ಹಾಗೆ ಮಾಡ್ತಾಯಿದ್ದೀನಿ. ಇದು ಮಿಕ್ಸ್ ಆಗುತ್ತೆ, ಇದು ಏನು ಇದಿಲ್ಲ, ಸ್ವಲ್ಪ ನಿಧಾನಕ್ಕೆ ಮಾಡ್ಬೇಕು ನೀವು ಅಷ್ಟೇ. ಎಲ್ಲ ಹಿಟ್ಟಿನ ಜೊತೆ ಮಿಕ್ಸ್ ಆಗಿಬಿಡುತ್ತೆ. ದ್ರಾಕ್ಷಿನೂ ಎಲ್ಲ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿದ್ದೀನಿ. ನಾನು ಆವಾಗಲೇ ಹೇಳ್ದಂಗೆ ನೀವು ಪಾಯಸಕ್ಕೆ ಅಂತ ಕೂಡ ಇದನ್ನು ಬಳಸ್ಕೋಬೋದು ಮಾಡಿಟ್ಕೊಂಡು, ಇಲ್ಲ ದಿನಾ ಒಂದು ಕ್ವಾಂಟಿಟಿ ಇಟ್ಕೊಂಡು ಒಂದು ಹೊತ್ತು ತಿನ್ಬೋದು, ಮಕ್ಳಿಗೂ ಕೊಡ್ಬೋದು. ನೋಡಿ, Rich protein homemade malt ಎಷ್ಟು ಚೆನ್ನಾಗಿ ರೆಡಿ ಆಯಿತು. ಸ್ವಲ್ಪ ಪೇಷನ್ಸ್ ಇರಬೇಕಷ್ಟೇ ಮಾಡೋಕ್ಕೆ. ನೀವೇ ನೋಡಿದ್ರಿ, ಇದಕ್ಕೆ ಹಾಕಿರೋ ಸಾಮಗ್ರಿಗಳೆಲ್ಲನೂ ಎಷ್ಟೊಂದು ಒಳ್ಳೆ ಇದಿತ್ತು. ಎಲ್ಲ ಡ್ರೈ ಫ್ರೂಟ್ಸು ಎಲ್ಲ ಹಾಕಿರೋದ್ರಿಂದ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಇನ್ನೂ ತನಕ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಹೋದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್, ಶೇರ್, ಕಾಮೆಂಟ್ ಮಾಡೋದನ್ನು ಕೂಡ ಮರಿಬೇಡಿ. ನಮಸ್ಕಾರ.